ಬಂಧುಗಳೇ ನಮಸ್ಕಾರ. ಕೊಡಗು, ಮಡಿಕೇರಿ, ಭಾಗಮಂಡಲ ಭಾರಿ ಮಳೆ ಸುರಿದ ಕಾರಣ ಕೃಷ್ಣರಾಜಸಾಗರ ಏನು ಕೆ ಆರ್ ಎಸ್ ಅಂತಿದೆ, ಏನು ಕನ್ನಂಬಾಡಿ ಕಟ್ಟೆ ಅಂತೀವಿ ನಾವು, ಆ ಒಂದು ಕೆ ಆರ್ ಎಸ್ಗೆ ಒಳಹರಿವು ಹೆಚ್ಚಾದ ಕಾರಣ ಸಾವಿರಾರು ಲ ಕ್ಯೂಸೆಕ್ ನೀರನ್ನು ಹೊರಬಿಡ್ತಾ ಇದ್ದಾರೆ. ದಯವಿಟ್ಟು ಏನು ಕಾವೇರಿ ಅಚ್ಚುಕಟ್ಟು ಪ್ರದೇಶ ಏನಿದೆಯೋ ಈ ಒಂದು ಅಚ್ಚುಕಟ್ಟು ಪ್ರದೇಶದಲ್ಲಿರುವಂತಹ ಸಾರ್ವಜನಿಕರು ಬಹಳ ಎಚ್ಚರದಿಂದಿರ್ರಿ. ಯಾವ ಸಮಯದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಈಗಾಗಲೇ ತಮಿಳುನಾಡಿನಲ್ಲಿರುವಂತಹ ಮೆಟ್ಟೂರು ಡ್ಯಾಮಲ್ಲೂ ಸಹ ಅತಿ ಹೆಚ್ಚು ನೀರನ್ನು ಹೊರಗಡೆ ಬಿಡ್ತಾ ಇದ್ದಾರೆ. ಅಲ್ಲೂ ಸಹ ವೀಕ್ಷಕರು ನೋಡೋದಕ್ಕೆ ಮುಗಿ ಬೀಳ್ತಿದ್ದಾರೆ. ದಯವಿಟ್ಟು ಕಾವೇರಿ ಅಚ್ಚುಕಟ್ಟು ಪ್ರದೇಶ ಏನಿದೆಯೋ ಆ ಒಂದು ಅಚ್ಚುಕಟ್ಟು ಪ್ರದೇಶದಲ್ಲಿ ವೀಕ್ಷಕರಾಗ್ಬೋದು, ಸುಮ್ಮನೆ ಶೋ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಜೀವ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ, ನಿಮ್ಮನ್ನೇ ನಂಬ್ಕೊಂಡು ಮನೇಲಿ ಇರ್ತಾರೆ. ದಯವಿಟ್ಟು.